ಹಾಂ ಓಕೆ, ಹಾಗೆ ಒಂದು ವಿಷಯ ಹೇಳೋಣ ಅಂತೇಳಿ ಬಂದೆ. ಮನೇಲಿ ಹುಡುಗರೆಲ್ಲ ಇದ್ದಾರೆ, ಅದಕ್ಕೆ ವಿಡಿಯೋ ಮಾಡೋದಕ್ಕಾಗಿಲ್ಲ. ಅದಕ್ಕೆ ಇಲ್ಲಿ ಸ್ಟೆಪ್ ಹತ್ರ ಅಂದರೆ ಸ್ಟೇರ್ ಕೇಸ್ ಹತ್ರ ಬಂದುಬಿಟ್ಟು ವಿಡಿಯೋ ಮಾಡೋಣ ಅಂತೇಳಿ ಬಂದೀನಿ. ಹಾಂ ಓಕೆ, ಏನಂದರೆ ನಾನು ಇವಾಗ ಶಾರ್ಟ್ಸ್ ವೀಡಿಯೋನೂ ಕೂಡ ಒಂದು ಹಾಕಿದ್ದೀನಿ, ಹಾಗೆ ನಿನ್ನೆ ಒಂದು ಪೋಸ್ಟ್ ಕೂಡ ಮಾಡಿದ್ದೆ. ಅವನು ಬಂದು ನಮ್ಮ ಚಿಕ್ಕಮ್ಮನ ಮಗ ನಾಗರಾಜು ಅಂತೇಳಿ ಅವನ ಹೆಸರು. ವಿಡಿಯೋದಲ್ಲಿ ನೋಡಿರ್ಬೋದು. ಇವಾಗ ಅಂದರೆ ಇನ್ನೂ ಒಂದು ತಿಂಗಳಾಗಿಲ್ಲ, ಇವತ್ತು ಸೋಮವಾರ, ಮಂಗಳವಾರ, ಬುಧವಾರ, ನಾಡಿದ್ದಿಗೆ ಅಂದರೆ ಬುಧವಾರ ಬಂದರೆ ಬೀಗ್ ರೂಟ್ ಆಗಿ ಒಂದು ತಿಂಗಳು. ಆವಾಗ ನಾನು ವೀಡಿಯೋ ಹಾಕಿದ್ದೆ, ಅವನದು ಬೀಗ್ ರೂಟದು ಕಾರ್ಯಕ್ರಮಕ್ಕೆ ಹೋಗಿದ್ದೆ ಅಂತೇಳಿ. ಅವನು ಇವತ್ತಿಲ್ಲ. ಇದು ಹೆಂಗೆ ಹೇಳಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ. ನಮ್ಮ ಭವ್ಯನ ತಮ್ಮ ಅವನು. ಏನಾಯಿತು ಏನು ಅಂತ ಗೊತ್ತಿಲ್ಲ ರೀಸನ್ನು. ಅವನಿಗೆ ಒಂದು ತ್ರೀ ಡೇಸಿಂದ ಏನೋ ವಾಮಿಟ್ ಮತ್ತು ಲೂಸ್ ಮೋಷನ್ನು ಎರಡೂ ಕೂಡ ಆಗ್ತಿತ್ತಂತೆ. ಅದರಿಂದ ಆಗ್ತಾ ಇಲ್ಲ ಅಂತೇಳಿ ಅವನೇ ಹೋಗ್ಬಿಟ್ಟು ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಿರೋದು. ಅಂದರೆ ವಾಂತಿ ಬೇದಿ ಏನೂ ನಿಲ್ತಿಲ್ಲ ಅಂತೇಳಿ ಹೋಗಿ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಿರೋದು. ಮನೇಲಿ ಯಾರಿಗೂ ಗೊತ್ತಿಲ್ಲ ಈ ಥರ ಅವನು ಅಡ್ಮಿಟ್ ಆಗಿದ್ದಾನೆ, ಏನು ಏನು ಗೊತ್ತೇ ಇಲ್ಲ. ಆಮೇಲೆ ಅವನು ಎಷ್ಟು ದಿನದಲ್ಲಿ ಅಡ್ಮಿಟ್ ಆಗಿದ್ದಾನೆ ಏನು ಅದೆಲ್ಲ ನನಗೆ ವಿಷಯ ಗೊತ್ತಿಲ್ಲ. ನನಗೆ ನಿನ್ನೆ ಒಂದು ಶನಿವಾರ, ನಿನ್ನೆ ಅಂದರೆ ಶನಿವಾರ ಒಂದು ಹನ್ನೊಂದು ಗಂಟೆ ಹನ್ನೊಂದು ಕಾಲು ಇರ್ಬೋದು, ನನ್ನ ಫ್ರೆಂಡು ನನಗೆ ಫೋನ್ ಮಾಡಿದ್ಲು, ಈ ಥರ ನಿಮ್ಮ ಚಿಕ್ಕಮ್ಮನ ಮಗನಿಗೆ ಹುಷಾರಿಲ್ಲ, ನಿನಗೆ ಗೊತ್ತಿಲ್ವಾ ಅಂತೇಳಿ. ಹೌದಾ, ಅಂದರೆ ಚಿಕ್ಕಮ್ಮನ ಮಗ ಅಂದರೆ ಇಬ್ಬರು ಚಿಕ್ಕಮ್ಮಂದಿರು ಒಂದೇ ಊರಿಗೆ ಮದುವೆ ಆಗಿರೋದು, ಅದಕ್ಕೆ ಯಾರಿಗೆ ಯಾರು ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳಿದೆ. ಆಮೇಲೆ ಹೀಗೆ ಅಂತ ಹೇಳಿದ್ರು. ಇಲ್ಲ ರಿಯಲಿ ಗೊತ್ತಿಲ್ಲ ನನಗೆ ಏನಾಗಿದೆ ಏನು ಅಂತ, ನೀನು ಹೇಳಿದ ಮೇಲೆ ನನಗೆ ಗೊತ್ತಾಗ್ತಿರೋದು ಅಂತ ಹೇಳ್ದೆ. ಹೌದಾ ಸರಿ ಆಯಿತು, ಏನೋ ಸೀರಿಯಸ್ಸು ಅಂತ ಹೇಳಿದ್ರಪ್ಪ ಅಂತೇಳಿ ಅವ್ರ ಭಾವ ಮತ್ತು ಅವರು ಏನೋ ರಿಲೇಷನ್ ಅವರು, ಅದರಿಂದ ಅವಳಿಗೆ ಗೊತ್ತಾಗಿ ಅವಳು ನನಗೆ ಕಾಲ್ ಮಾಡಿರೋದು. ಆಮೇಲೆ ನಾನು ಸಡನ್ನಾಗಿ ಯಾರಿಗೆ ಕೇಳಬೇಕು ಅಂತ ಗೊತ್ತಾಗಲಿಲ್ಲ. ನಮ್ಮ ಭವ್ಯನಿಗೆ ಕೇಳಬೇಕಂತ ಫೋನ್ ಮಾಡಿಲ್ಲ, ಸುಮ್ಮನೆ ಮಾಡೋಣ ಅವಳಿಗೆ ಏನಾದ್ರು ವಿಷಯ ಗೊತ್ತಾದರೆ ಅವಳೇ ಹೇಳ್ತಾಳೆ ಅಂದ್ಬಿಟ್ಟು ನಾನು ಅವಳು ಫೋನ್ ಇಟ್ಟ ತಕ್ಷಣವೇ ನಮ್ಮ ಭವ್ಯನಿಗೆ ಫೋನ್ ಮಾಡಿದೆ. ಅವಳಿಗೆ ಮಾಡಿಬಿಟ್ಟು ಮಾಡ್ತಿದ್ದಂಗೆ ಅವಳಿಗೆ ಫುಲ್ಲು ಅಳ್ತಿದ್ದಾಳೆ ಜೋರಾಗಿ. ಯಾಕೆ ಏನಾಯಿತು ಏನಾಯಿತು ಹೇಳು ಅಂದರೆ ಗೊತ್ತಿಲ್ಲ ನನಗೆ ಗೊತ್ತಿಲ್ಲ ಏನಾಯಿತು ಅಂತ ಗೊತ್ತಿಲ್ಲ ಅಂದ್ಬಿಟ್ಟು ಫುಲ್ ಬಸ್ಸಲ್ಲೇ ಅಳ್ತಾ ಇದ್ದಾಳೆ. ಆಮೇಲೆ ಸರಿ ಆಯಿತು ಹೋಗು, ನಿಂಗೇನು ಗೊತ್ತಿಲ್ಲ ಅಲ್ವಾ, ಸರಿ ಆಯಿತು ಏನಾಗಲ್ಲ ಹೋಗು ಹೋಗು ಅಂತ ಹೇಳ್ಬಿಟ್ಟು ಫೋನ್ ಕಾಲ್ ಕಟ್ ಮಾಡಿ ಮತ್ತೆ ಕನಕಪುರ ಅಕ್ಕನಿಗೆ ಫೋನ್ ಮಾಡಿದೆ. ಅವ್ರಿಗೂ ಈ ವಿಷಯ ಏನೂ ಗೊತ್ತಿಲ್ಲ. ಮತ್ತು ಇನ್ನೊಬ್ಬ ಅಕ್ಕನಿಗೂ, ಅಕ್ಕಂಗಲ್ಲ ಅಮ್ಮಂಗೆ ಫೋನ್ ಮಾಡಿದೆ. ನಮ್ಮ ಅಮ್ಮನಿಗೂ ಕೂಡ ಏನೂ ಗೊತ್ತಿಲ್ಲ. ಅಲ್ಲೇ ಅಂದರೆ ನಾನಂದರೆ ದೂರದಲ್ಲಿದ್ದೀನಿ, ನನಗೂ ಏನು ವಿಷಯ ಗೊತ್ತಾಗಲ್ಲ. ಅವರಾದರೆ ಊರವರಲ್ವ, ಅಕ್ಕಪಕ್ಕ ಯಾರಾದರೂ ವಿಷಯ ಏನಾದರೂ ಹೇಳಿರ್ತಾರೆ ಅಂದ್ಬಿಟ್ಟು ಆಮೇಲೆ ಅಮ್ಮನ ಕೇಳಿದ್ರೆ ನಮ್ಮ ಅಮ್ಮನಿಗೂ ಕೂಡ ಏನು ಗೊತ್ತಿಲ್ಲ, ಇಲ್ಲ ನನಗೇನು ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು. ಆಮೇಲೆ ಆಮೇಲೆ ನಮ್ಮ ಅಕ್ಕನಿಗೆ ಹೇಳಿದೆ, ಅಂದರೆ ನಮ್ಮ ಚಿಕ್ಕಪ್ಪ ಇದ್ದಾರಲ್ಲ ಅವ್ರಿಗೆ ಫೋನ್ ಮಾಡು, ಏನು ವಿಷಯ ಏನು ಅಂತ ತಿಳ್ಕೊ ಅಂತ. ಅವ್ರು ನಮ್ಮ ಚಿಕ್ಕಪ್ಪ ಜಸ್ಟ್ ಇವಾಗ ಮಾಡಿದ್ದು, ಅವ್ರಿಗೂ ಏನು ಗೊತ್ತಿಲ್ಲ ಅಂತೆ, ಆ ಥರ ಇದ್ದಿದ್ರೆ ನಂಗೆ ಗೊತ್ತಿಲ್ವಾ ಅಂತ. ಅಂದರೆ ಅಕ್ಕ ಫೋನ್ ಮಾಡಿ ಕೇಳಿದ್ದಾರೆ, ಆ ಥರ ಇದ್ದರೆ ಗೊತ್ತಾಗ್ತಿರ್ಲಿಲ್ವ ನನಗೆ, ಏನೂ ಇಲ್ಲ, ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ದಾರೆ. ಆಮೇಲೆ ನೋಡಿದರೆ ನಾನು ಸುಮಾರು ಹನ್ನೆರಡು ಗಂಟೆ ಒಂದು ಗಂಟೆ ಈ ಥರ ನನಗೆ ಫೋನ್ ಮಾಡಬೇಕು ಅಂದಾಗೆಲ್ಲ ಫೋನ್ ಮಾಡೋದು, ಏನಾದರೂ ವಿಷಯ ಗೊತ್ತಾಯ್ತಾ, ಏನಾದರೂ ವಿಷಯ ಗೊತ್ತಾಯ್ತಾ ಅಂತೇಳಿ ಫೋನ್ ಮಾಡಿ ವಿಚಾರಿಸ್ತಿದ್ದೆ. ಅದು ಏನೂ ಡಾಕ್ಟ್ರು ಇನ್ನೂ ಏನು ಹೇಳಿಲ್ಲ, ಕ್ರಿಟಿಕಲ್ ಅಂತ ಹೇಳಿದ್ದಾರೆ, ಮತ್ತು ಗ್ಯಾರಂಟಿ ಕೊಡಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ ಅಂತ. ಅದೊಂದೇ ಅಷ್ಟೇ, ಇನ್ನೂ ಡಾಕ್ಟ್ರು ಏನೂ ಹೇಳಿಲ್ಲ, ಅಷ್ಟೇ ಹೇಳಿರೋದು, ಇನ್ನೇನಿಲ್ಲ. ಅವನು ಮೈಸೂರಲ್ಲೇ ಇದ್ದಿದ್ದು, ಅದಕ್ಕೆ ಅವನು ಏನು ಮಾಡಿದ್ದಾನೆ, ಕಾವೇರಿ ಹಾಸ್ಪಿಟಲ್ ಇದೆಯಲ್ಲ ಮೈಸೂರಲ್ಲಿ, ಅಲ್ಲೇ ಹೋಗಿ ಅಡ್ಮಿಟ್ ಆಗಿರೋದು. ಆಮೇಲೆ ಸುಮಾರು ಒಂದು ಏನಂದರೆ ಮೂರುವರೆ ಮೂರು ಮುಕ್ಕಾಲು ಆ ಟೈಮಲ್ಲೇ ನಮಗೆ ವಿಷಯ ಗೊತ್ತಾಯಿತು. ನಾನು ಒಂದು ಹನ್ನೆರಡು ಗಂಟೆ ಆಗುವಾಗಲೇ ನಾನು ಒಂದು ಗೆಸ್ ಮಾಡಿದ್ದೆ, ಏನಂದರೆ ಡಾಕ್ಟ್ರ್ ಏನಂದರೆ ಕರೆಕ್ಟಾಗಿ ಹೇಳಲ್ಲ, ಅವರು ಫಸ್ಟ್ ಏನು ಹೇಳ್ಬಿಡ್ತಾರೆ ಅಂದರೆ ತುಂಬ ಎಮರ್ಜೆನ್ಸಿ, ನಾವು ಗ್ಯಾರಂಟಿ ಕೊಡಲ್ಲ ಅಂತ ಬೆಳಿಗ್ಗೆ ಹೇಳ್ತಾರೆ, ಬೆಳಿಗ್ಗೆ ಅಥವಾ ಮಧ್ಯಾಹ್ನ ಹೇಳಿದ್ರೆ ಅವರು ಕರೆಕ್ಟಾಗಿ ಅವ್ರಿಗೆ ವಿಷಯ ಗೊತ್ತಿರುತ್ತೆ. ಆದರೆ ಆ ವಿಷಯನೇ ಹೇಳುವಂಥದ್ದು ರಾತ್ರಿ ಮೇಲೆ. ಆ ಥರನೇ ನಾನು ಗೆಸ್ ಮಾಡಿದೆ. ಅವ್ರು ಇವಾಗ ಹೇಳಲ್ಲ, ಇವಾಗ ಏನಿದ್ರು ನಾವು ಗ್ಯಾರಂಟಿ ಕೊಡಲ್ಲ, ಇನ್ನೂ ಏನು ವಿಷಯ ಗೊತ್ತಾಗ್ತಿಲ್ಲ, ಬಿ ಪಿ ಡೌನ್ ಆಗ್ತಿದೆ, ಈ ಥರನೇ ಹೇಳ್ತಾ ಇರ್ತಾರೆ. ಆದರೆ ಅವ್ರು ಹೇಳೋದೇ ಸಂಜೆ ರಾತ್ ಅಂದರೆ ಸಂಜೆ ಮೇಲೇನೆ ಅಂತ ನಾನು ಅಂದ್ಕೊಂಡೆ. ಹಾಗೆ ಮೋಹನ್ ಮಾಮನ್ಗೂ ಕೂಡ ಅವ್ರ ಜೊತೆನೂ ಕೂಡ ಮಾತಾಡೆ. ಆಮೇಲೆ ಮೂರುವರೆ ಮೇಲೆ ಯಾವಾಗ ವಿಷಯ ಗೊತ್ತಾಯಿತು, ನಾವು ಆವಾಗಲೇ ಅಷ್ಟೊತ್ತಲ್ಲಿ ಬಿಟ್ಟು ನಾವು ಮಳವಳ್ಳಿಗೆ ಹೋಗಿ, ಮಳವಳ್ಳಿಗೆ ಹೋಗಿದ್ದೆ ನಾವು ಎಂಟು ಗಂಟೆ ರಾತ್ರಿ. ಅಂದರೆ ಮೂರುವರೆಗೆ ವಿಷಯ ಗೊತ್ತಾದರೆ ನಾನು ಊಟ ಗೀಟ ಮಾಡ್ಕೊಂಡು ಸ್ವಲ್ಪನಾದರೂ ಬೆಳಿಗ್ಗೆ ತಿಂದಿದ್ದಷ್ಟೇ. ಅದಾದಮೇಲೆ ಈ ವಿಷಯ ಗೊತ್ತಾದ್ಮೇಲೆ ಮತ್ತೆ ನಾನೇನು ತಿಂದೇ ಇಲ್ಲ. ಆಮೇಲೆ ಸ್ವಲ್ಪ ಲೈಟಾಗಿ ಸ್ವಲ್ಪ ಅನ್ನ ಸಾಂಬಾರು ಹಾಕೊಂಡು ತಿಂದ್ಕೊಂಡು ಆಗಾಗೆ ಹೊರಟ್ವಿ. ಹೋಗುವಾಗ ಎಂಟು ಗಂಟೆ, ಏಳು ಮುಕ್ಕಾಲು ಎಂಟು ಗಂಟೆ ಆಯಿತು. ಅಂದರೆ ಸ್ವಲ್ಪ ಗಾಡಿಗೂ ರೆಸ್ಟ್ ಬೇಕಲ್ಲ, ಆದ್ದರಿಂದ ಅಲ್ಲಿ ಸ್ವಲ್ಪ ರೆಸ್ಟ್ ಎಲ್ಲ ಮಾಡಿ ಒಂದು ಕಾಲು ಗಂಟೆ ಇಪ್ಪತ್ತು ನಿಮಿಷ ಒಂದು ಕಡೆ ನಿಂತಿದ್ದು, ಮತ್ತು ಆಮೇಲೆ ನಾವು ಹೊರಟಿದ್ದು. ಆಮೇಲೆ ಬೆಳಿಗ್ಗೆ ಎದ್ದು ಅಲ್ಲೋಗಿ ನಿನ್ನೆ ಕಾರ್ಯ ಎಲ್ಲ ಮುಗಿಸ್ಕೊಂಡು ಬಂದಿದ್ದು. ಏನಂದರೆ ಸಖತ್ತು ಬೇಜಾರಾಗುತ್ತೆ. ಅವ್ನು ಬಂದು ಬರೀ ಇವಾಗ ಮೂವತ್ತ್ಮೂರು ವರ್ಷ. ಆಮೇಲೆ ಇನ್ನೊಂದೇನೆಂದರೆ ಮದುವೆ ಆಗಿ ಇನ್ನೂ ಒಂದು ತಿಂಗಳ ಮೇಲೆ ಐದು ದಿನ ಆಗಿತ್ತು ಅಷ್ಟೇ. ಅಷ್ಟು ಬೇಗ ಈ ಥರ ಆಗೋಯ್ತಲ್ಲ, ಅದಕ್ಕೆ ಒಂದು ಸ್ವಲ್ಪ ಬೇಜಾರು, ಸ್ವಲ್ಪ ಏನು ತುಂಬಾ ಬೇಜಾರು. ಈ ಥರ ಎಲ್ಲ ಆಗೋಯ್ತು, ಏನಾಯಿತು ಏನು ಏನು ಗೊತ್ತಿಲ್ಲ. ಸಡನ್ನಾಗಿ ಹಾಸ್ಪಿಟ್ಲಿಗೆ ಹೋಗಿದ್ದವನು ವಾಂತಿ ಬೇದಿ ಆಗಿದೆ ಅಂತೇಳಿ ಹೋದ್ಮೇಲೆ ಫಸ್ಟು ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಾ ಇರ್ತಾರೆ, ಯಾವುದು ಸತ್ಯ ಯಾವುದು ಸುಳ್ಳು ಅಂತ ಗೊತ್ತಿಲ್ಲ. ಒಬ್ಬರೇ ಹೇಳಿದ್ರು ಕಿಡ್ನಿಯಲ್ಲಿ ನೀರೇ ಇಲ್ವಂತೆ ಅಂತ, ಮತ್ತೆ ಇನ್ನೊಬ್ರು ಹೇಳಿದ್ರು ಇಲ್ಲ ಕಿಡ್ನಿ ಎರಡು ಕಿಡ್ನಿಯೂ ಕೂಡ ಫೇಲ್ಯೂರ್ ಆಗೋಗಿದೆಯಂತೆ ಅಂತ.
ಆಮೇಲೆ ಡಾಕ್ಟ್ರು ಬಿ ಪಿ ಲೋ ಆಗಿದೆ ಅಂತ ಹೇಳಿದ್ರು, ಮತ್ತು ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ ಹೇಳಿದ್ರು ಲೈಟಾಗಿ, ಮತ್ತು ಆಮೇಲೆ ಇನ್ನೂ ಒಂದೆರಡು ಸಲ ಆಗಿದೆ ಅಂತ ಹೇಳಿದ್ರು. ಅಂದರೆ ಒಬ್ಬೊಬ್ರಿಗೆ ಬಾಯಲ್ಲಿ ಹೇಗೆ ಬರ್ತಿರುತ್ತಲ್ಲ ಅದು ಅಷ್ಟೇ ಗೊತ್ತಿರೋದು. ಪಾಪ ನಮ್ಮ ಆಂಟಿಗೆ, ಅಂದರೆ ನಮ್ಮ ಚಿಕ್ಕಮ್ಮನಿಗೆ, ಅವ್ರಿಗೆಲ್ಲ ಏನೋ ವಿಷಯನೇ ಗೊತ್ತಿಲ್ಲ. ನೋಡಿದರೆ ಸಡನ್ನಾಗಿ ಹೀಗೆ ಈಗ ಆಗಿರೋದ್ರಿಂದ ಶನಿವಾರ ಬೆ ಒಂದು ಹನ್ನೊಂದು ಗಂಟೆ ಆ ಥರ ಟೈಮಲ್ಲಿ ಅಷ್ಟೇ ಅವರು ಡಾಕ್ಟ್ರು ಹೇಳಿರೋದು. ಆಮೇಲೆ ಅವರಿಗೂ ಕೂಡ ವಿಷಯ ಗೊತ್ತಾಗಿರೋದು, ಈ ಥರ ಆಗಿದೆ ಈ ಥರ ಆಗಿದೆ ಅಂತೇಳಿ. ಏನಂದರೆ ಮದುವೆಯಾಗಿ ಒಂದು ತಿಂಗಳ ಮೇಲೆ ಐದು ದಿನ ಅಂದರೆ ಸಖತ್ತು ಬೇಜಾರಾಗುತ್ತೆ. ಅವನು ತುಂಬ ಆಸೆ ಎಲ್ಲ ಇಟ್ಕೊಂಡಿದ್ದ. ಏನಂದರೆ ಬೀಗ್ರೂಟ ಟೈಮಲ್ಲಿ ನಮ್ಮ ಮನೆಗೆ ಬರಲಿಲ್ಲ ಅವನಿಗೆ, ಅಂದರೆ ನಮ್ಮ ಮನೆಗೆ ಬಂದು ಹೇಳಲಿಲ್ಲ ಭಾವನಿಗೆ ಅಂದ್ಬಿಟ್ಟು ನನಗೆ ಫೋನ್ ಮಾಡಿ, ಅಕ್ಕ ಭಾವನಿಗೆ ಹೇಳು, ಬೇಜಾರು ಮಾಡ್ಕೊಬಿಡುತ್ತೆ ಭಾವ, ಅಂದರೆ ನನಗೆ ಇಲ್ಲಿ ಎಲ್ಲ ಕೆಲಸನೂ ನಾನು ಒಬ್ಬನೇ ನಿಂತ್ಕೊಂಡು ಮಾಡಬೇಕು, ಅಪ್ಪನಿಗೆ ಹುಷಾರಿಲ್ಲ, ಶುಗರೆಲ್ಲ ಜಾಸ್ತಿ ಆಗಿದೆ, ಅದರಿಂದ ಬರೋಕ್ಕಾಗ್ತಿಲ್ಲ. ಅಪ್ಪ ಬಂದಿದ್ದರು, ಶುಗರೆಲ್ಲ ಜಾಸ್ತಿ ಆಗಿರೋದ್ರಿಂದ ವಾಪಸ್ ಊರಿಗೆ ಬಂದ್ಬಿಟ್ಟಿದ್ದಾರೆ. ಅದಕ್ಕೆ ಭಾವನ್ಗೆ ಹೇಳಕ್ಕ ನೀನು ಬೇಜಾರು ಮಾಡ್ಕೋಬೇಡ ಅಂತ ಹೇಳಕ್ಕ ಅಂಥೇಳಿ ನನಗೂ ಪಾಪ ಫೋನ್ ಮಾಡಿ ಹೇಳಿದ. ಅವ್ರಿಗೂ ಫೋನ್ ಮಾಡಿ ಮಾತಾಡಿದ, ಬನ್ನಿ ಭಾವ ಬೇಜಾರು ಮಾಡ್ಕೋಬೇಡಿ, ಈ ಥರ ಆಗಿದೆ, ಅದರಿಂದ ನಂಗೆ ಬರೋಕ್ಕಾಗ್ತಿಲ್ಲ ಅಷ್ಟೇ, ಇಲ್ಲಾಂದರೆ ನಾನೇ ಬರ್ತಾಯಿದ್ದೆ ಅಂತೆಲ್ಲ ಹೇಳ್ದ. ಸುಮಾರು ನಾ ಅವಾಗವಾಗ ನಾನು ಒಂದ್ಸರಿ ಹುಡುಗಿ ನೋಡೋಕ್ಕೆ ಹೋಗಿದ್ದೆ. ಅವ್ರು ಹೋಗಿ ನೋಡ್ಕೊ ಬಂದಮೇಲೂ ಕೂಡ ನಾನು ಒಂದ್ಸರಿ ಫೋನ್ ಮಾಡಿ ಅವನ ಜೊತೆ ಮಾತಾಡುವಾಗ ಪಾಪ ಏನೆಲ್ಲ ಆಸೆಗಳನ್ನೆಲ್ಲ ಹೇಳ್ಕೊಂಡ ಅಂದರೆ, ಆ ಹುಡುಗಿ ಓದಬೇಕು ಅಂತಿದ್ದಾಳೆ, ಓದಿಸ್ತೀನಿ ಅಕ್ಕ ಅಂದರೆ, ನಾನಂತೂ ಓದಲಿಲ್ಲ, ಅವಳಾದರೂ ಓದಲಿ, ಅವಳು ಓದ್ತೀನಿ ಅಂತಿದ್ದಾಳೆ, ಅವಳೇ ಇಷ್ಟಪಟ್ಟು ಓದಲಿ ಅಂತೆಲ್ಲ ಹೇಳ್ತಾ ಇದ್ದ. ಆಮೇಲೆ ಅವನ ಆಫೀಸ್ ಇದೆ, ಅವನ ಆಫೀಸ್ಗೆ ಒಂದು ತಿಂಗಳಿಗೆ ಬಾಡಿಗೆ ಬಂದು ಒಂದು ಲಕ್ಷ ಏನೋ ಕಟ್ತಾನಂತೆ. ಅದಕ್ಕೆ ನಾನು ಮೆಲ್ಲಳ್ಳಿ ಹತ್ರ ಸ್ವಲ್ಪ ಜಮೀನು ಏನಾದರೂ ತೊಗೊಂಡು ಅಥವಾ ಸೈಟ್ ಏನಾದ್ರು ತೊಗೊಂಡು ಆ ಒಂದು ಲಕ್ಷ ರೂಪಾಯಿ ಬಾಡಿಗೆ ಅಲ್ಲೇ ಹೋಗಲಿ, ನಾನು ಅಲ್ಲೇ ಆಫೀಸೆಲ್ಲ ಮಾಡ್ಕೋತೀನಿ, ಅಲ್ಲೇ ಇರ್ತೀನಿ ಅಂತೆಲ್ಲ ಏನೇನೋ ಹೇಳಿದ್ದ ನನ್ನ ಹತ್ರ. ಈ ಥರ ಎಲ್ಲ ಮಾಡ್ತೀನಿ, ಮತ್ತು ಇವಾಗ ಒಂದು ಕಾರ್ ತೊಗೊಂಡೆ ಅಕ್ಕ, ನಾನು ಕೇಳಿ ಸೈಟ್ ಏನಾದ್ರು ತೊಗೊಂಡಿದ್ದೆ ಅಂತ, ಇಲ್ಲ ಕಾರ್ ತೊಗೊಂಡೆ ಅಂತೆಲ್ಲ ಏನೆಲ್ಲ ಆಸೆಗಳು ಹೇಳ್ಕೊಂಡಿದ್ದೆ, ಈ ಥರ ಮಾಡ್ತೀನಿ, ಮತ್ತು ಊರಲ್ಲಿ ಜಮೀನು ಇದೆಯಲ್ಲ, ಜಮೀನ ಸ್ವಲ್ಪ ಮಾರ್ತೀನಿ, ಮಾರ್ಬಿಟ್ಟು ಅದನ್ನು ಇಲ್ಲಿ ಸೈಟ್ಗೆ ಇನ್ವೆಸ್ಟ್ ಮಾಡಿ ಮಾಡ್ತೀನಕ್ಕ ಅಂತೆಲ್ಲ ಏನೋ ಅವನಿಗೆ ಪಾಪ ಎಸ್ ಇನ್ನೂ ಎಷ್ಟೆಲ್ಲ ಆಸೆ ಇಟ್ಕೊಂಡಿದ್ನೋ ಏನೋ ಗೊತ್ತಿಲ್ಲ, ನನ್ನ ಹತ್ರ ಅಷ್ಟೊಂದೆಲ್ಲ ಹೇಳ್ಕೊಂಡಿದ್ದ, ಹಿಂಗೆಲ್ಲ ಮಾಡಬೇಕು ಅಂದ್ಕೊಂಡಿದ್ದೀನಿ, ಮಾಡ್ತೀನಕ್ಕ. ಮತ್ತು ಅಪ್ಪನಿಗೆ ಅಲ್ಲಿ ಗದ್ದೆ ಹತ್ರ ಎಲ್ಲ ಕೆಲಸ ಮಾಡೋದು ಕಷ್ಟ, ಅದಕ್ಕೆ ಸ್ವಲ್ಪ ಜಮೀನೆಲ್ಲ ಮಾರಬೇಕು ಅಂಥೇಳಿ ಹೇಳ್ಕೊಂಡಿದ್ದ. ಆಮೇಲೆ ನನಗೆ ತಮ್ಮ ಅಂತ ಇರೋರು ಸ್ವಲ್ಪ ಕಡಿಮೆನೆ, ಅಣ್ಣಂದಿರು ತುಂಬ ಜನ ಇದ್ದಾರೆ, ತಮ್ಮನವ್ರು ಸ್ವಲ್ಪ ಕಡಿಮೆನೆ. ಎಲ್ಲರಿಗೂ ಹಿಂಗಾಗೋಯ್ತು ಅಂದರೆ ಒಂಥರ ಶಾಕಿಂಗ್ ನ್ಯೂಸ್ ಥರ ಆಗೋಯ್ತು.
ಸಡನ್ನಾಗಿ ಎಲ್ಲರಿಗೂ ಮೊನ್ನೆ ಇನ್ನು ಒಂದು ತಿಂಗಳಾಗಿಲ್ಲ ಬೀಗ್ರೂಟಾಗಿ, ಒಂದು ತಿಂಗಳಾಗಿದೆ ಈಗ ಮದುವೆಯಾಗಿ. ಮದುವೆನೂ ಧರ್ಮಸ್ಥಳದಲ್ಲಿ ಹೋಗಿ ಸಿಂಪಲಾಗಿ ಮದುವೆ ಆದ. ಬೀಗ್ರೂಟನ ಸ್ವಲ್ಪ ಗ್ರ್ಯಾಂಡಾಗಿ ಮಾಡ್ಕೊಳ್ಳೋಣ ಅಂತೇಳಿ. ಆಮೇಲೆ ಬಟ್ಟೆನೂ ಅಷ್ಟೇ ನಾನು ವೀಡಿಯೋದಲ್ಲಿ ಹಾಕಿದ್ದೀನಿ. ಚೆನ್ನಾಗಿ ಇನ್ಯಾವಾಗ ನಾವು ಸೋಕಿ ಮಾಡೋದು ಅಂತೇಳಿ ಚೆನ್ನಾಗಿ ಬಟ್ಟೆ ಎಲ್ಲ ತೊಗೊಂಡು ಹುಡುಗಿಗೂ ಅಂದರೆ ಎಲ್ಲ ಖರ್ಚು ಇವನೇ ನೋಡ್ಕೊಂಡಿದ್ದು. ಆ ಹುಡುಗಿ ಹುಡುಗಿ ಬಟ್ಟೆ ಇರ್ಬೋದು, ಇವಂದು ಎಲ್ಲ ಪ್ರತಿಯೊಂದು ಇವನೇ ಸುಮಾರು ಖರ್ಚು ಮಾಡಿ ಮಾಡ್ಕೊಂಡಿರೋದು. ಆ ಹುಡುಗಿ ಮನೆಯವರು ಪಾಪ ಒಳ್ಳೆಯವರು, ಹುಡುಗಿ ಕೂಡ ಒಳ್ಳೆಯವರು, ಹುಡುಗಿ ಅಜ್ಜಿ ಕೂಡ ತುಂಬ ಒಳ್ಳೆ ಅಜ್ಜಿ. ನಾವು ಹೋದಾಗೆಲ್ಲ ಚೆನ್ನಾಗಿ ಮಾತಾಡ್ಸೆಲ್ಲ ಕಳಿಸಿದ್ರು. ನೋಡಿದರೆ ದೇವ್ರು ನೋಡಿ ಚೆನ್ನಾಗಿ ಇನ್ನೇನು ಎಲ್ಲ ಎಲ್ಲ ಇದೆ, ಇನ್ನೇನು ಬಾಳಿ ಬದುಕಬೇಕು, ಇನ್ನೇನು ಸಮಸ್ಯೆನೇ ಇಲ್ಲ ಅನ್ನೋ ಅನ್ನೋ ಟೈಮಲ್ಲಿ ಆ ದೇವರು ಒಂದು ಸಮಸ್ಯೆನ ತಂದು ಇಟ್ಬಿಟ್ಟಿದ್ದಾನೆ. ನಮ್ಮ ನಮಗೇನೆ ಒಂಥರ ಏನು ಹೇಳ್ತೀವಿ, ಅರಗಿಸ್ಕೊಳ್ಳೋದಕ್ಕಾಗಲ್ಲ. ನಾನು ಮತ್ತು ಅಕ್ಕ ಬೆಳಿಗ್ಗೆ ಅದೇ ಮಾತಾಡ್ತಾ ಇದ್ವಿ. ನಮಗೆ ಅದನ್ನೆಲ್ಲ ನೆನೆಸ್ಕೊಂಡ್ರೆ ಸಖತ್ ಬೇಜಾರಾಗುತ್ತೆ. ಇನ್ನು ನಮ್ಮ ಆಂಟಿ, ನಮ್ಮ ಚಿಕ್ಕಪ್ಪ ಅವ್ರಿಗೆ ಸಖತ್ತು ಬೇಜಾರಾಗುತ್ತೆ. ಏಕೆಂದರೆ ನಮ್ಮ ಭವ್ಯನ ಜೀವನ ನೋಡಿದ್ರೆ ಆ ಥರ ಆಗೋಯ್ತು. ಏನೋ ಏನೋ ಅವಳ ಲೈಫ್ ಬಿಡು, ಏನೋ ಒಂದಾಯಿತು, ಇವನಾದ್ರೂ ಇದ್ದಾನೆ ನೋಡ್ಕೋತಾನೆ ಅನ್ನೋ ಥರ ಇತ್ತು. ಇವಾಗ ನೋಡಿದ್ರೆ ಇವನ್ ಇವನೇ ಇಲ್ಲ, ಇವಾಗ ಯಾರು ನೋಡ್ಕೋತಾರೆ ಅನ್ನೋದು ಪಾಪ. ಈ ಥರ ನೆನೆಸ್ ನಮಗೆ ಈ ಥರ ಅನಿಸುತ್ತೆ, ಬೇಜಾರಾಗುತ್ತೆ. ಇನ್ನು ಅವ್ರಿಗೆ ಎಷ್ಟು ಬೇಜಾರಾಗಲ್ಲ ಅಲ್ವಾ? ಅದನ್ನೆಲ್ಲ ನಾನು ಅಕ್ಕ ಇವತ್ತು ತುಂಬ ಹೊತ್ತು ಅದ್ರ ಬಗ್ಗೆನೇ ಮಾತಾಡ್ತಾ ಇದ್ವಿ. ಹಾಂ, ದೇವರು ನೋಡಿ ಹೋಗಿದ್ದು ಹಾಸ್ಪಿಟಲ್ಗೆ ವಾಂತಿ ಮತ್ತು ಬೇದಿ ಬಂದಿದ್ದು ನೋಡಿ ಯಾವ ಥರ ಬಂದ್ಬಿಟ್ಟ. ಈ ಥರ ಈ ಥರ ಆಗ್ಬಿಟ್ರೆ ನಾವು ಯಾರಾದರೂ ಗೊತ್ತಿರೋರು ಅಥವಾ ಫ್ಯಾಮಿಲಿಯಲ್ಲಿ ಯಾರಾದರೂ ಒಬ್ಬರು ಮನುಷ್ಯರು ತಪ್ಪು ಮಾಡಿದ್ರೆ ಅವ್ರು ಹೋಗಿ ಹಿಡ್ಕೊಂಡು ಕೇಳ್ತೀವಿ, ಅಥವಾ ಕಾನೂನು ಪ್ರಕಾರ ಏನಾರು ಇದ್ದರೆ ಅದನ್ನು ಮಾಡ್ತೀವಿ, ಏನಕ್ಕೆ ಈ ಥರ ಮಾಡಿದ್ರಿ ಏನು ಹಿಡ್ಕೊಂಡೆಲ್ಲ ಇದು ಮಾಡ್ತೀವಿ. ಆದರೆ ದೇವರೇ ನಮಗೆ ಮೋಸ ಮಾಡಿಬಿಟ್ರೆ ನಾವು ಯಾರ ಹತ್ರ ಕೇಳೋದು, ಯಾರನ್ನ ಹೋಗಿ ಕೇಳೋದು, ಈ ಥರ ಎಲ್ಲ ಅನಿಸ್ಬಿಡುತ್ತೆ. ಮತ್ತು ಅವನದು ಬೀಗರೂಟದಲ್ಲಿ ಹಾಕ್ಕೊಂಡಿದ್ನಲ್ಲ ಅದೇ ಬಟ್ಟೆನ ಇನ್ನೇನಕ್ಕೆ ಅವನೇ ಇಲ್ದಿದ್ಮೇಲೆ ಈ ಬಟ್ಟೆ ಏನಕ್ಕೆ ಅಂತೇಳಿ ಅದನ್ನು ಹಾಕಿ. ನಮ್ಮ ಕಡೆ ಅಂದರೆ ನಾವು ಮಣ್ಣು ಮಾಡಲ್ಲ, ನಾವು ಬೆಂಕಿ ಬೆಂಕಿ ಹಾಕೋದು ನಮ್ಮ ಕಡೆ ಎಲ್ಲ. ಈ ಥರ ಎಲ್ಲ ಆಗೋಯ್ತು. ಸಡನ್ನಾಗಿ ಒಂದು ತಿಂಗಳಿದ್ದೆ ಹಿಂದೆ ಒಂದು ತಿಂಗಳ ಹಿಂದೆ ಇದ್ದ ಮನುಷ್ಯ ಇವತ್ತಿಲ್ಲ ಅಂದಾಗ ಬೇಜಾರಾಗುತ್ತೆ. ನಾನು ಅದು ಇದೊಂದು ವೀಡಿಯೋಸ್ ಎಲ್ಲ ನೋಡೋದು, ನೋಡ್ಕೊಂಡು ನನಗೆ ಬೇಜಾರಾಗ್ತಾ ಇರುತ್ತೆ, ಈ ಥರ ಎಲ್ಲ ಆಯ್ತಲ್ಲ ಪಾಪ ಅವ್ನು ಏನೇನೆಲ್ಲ ಆಸೆ ಇಟ್ಕೊಂಡಿದ್ದ ಅಂತೆಲ್ಲ ಹೇಳಿ. ಪಾಪ ಹುಡುಗಿನೂ ಕೂಡ ಒಳ್ಳೆ ಹುಡುಗಿ, ಎಲ್ಲ ಚೆನ್ನಾಗಿದೆ ಅನ್ನುವಾಗ ದೇವ್ರು ಈ ಥರ ಎಲ್ಲ ಮೋಸ ಮಾಡಿಬಿಟ್ನಲ್ಲ. ನಾವು ಈ ದೇವ್ರನ್ನ ಮನುಷ್ಯರಾಗಿದ್ರೆ ಹೋಗ್ಬಿಟ್ಟು ಕೇಳ್ಬಿಡ್ತಿದ್ವಿ, ದೇವ್ರನ್ನ ಹೇಗೆ ಕೇಳೋದು, ಸಿಕ್ಕಿದ್ರೆ ಕೇಳ್ತಿದ್ವ ಏನೋ ಗೊತ್ತಿಲ್ಲ.
ಈ ಥರ ಎಲ್ಲ ಆಗೋಯ್ತು. ನಾವು ಅದೆಲ್ಲ ಮುಗಿಸ್ಕೊಂಡು ಮತ್ತೆ ಭಾನುವಾರ ಮನೆ ಮನೆಗೆ ಬರುವಾಗ ಸಂಜೆ ಒಂದು ಏಳು ಕಾಲು ಏಳುವರೆ ಆಗಿತ್ತು. ಅಂದರೆ ಮಳೆ ಬಂದ್ಬಿಡ್ತು ನಮಗೆ. ಅದನ್ನು ಮುಗಿಸ್ಕೊಂಡು ಒಂದು ಆನೇಕಲ್ ಫಾರೆಸ್ಟು ದಾಟುವಾಗ ಅಲ್ಲೊಂದು ಕಡೆ ಮಳೆ ಬಂತು. ಅದಾದಮೇಲೆ ನೀನು ಜಿಗಣಿ ಹತ್ತತ್ರ ಬರ್ತಿದ್ದೀವಿ ಅನ್ನುವಾಗ ಮಳೆ ಬಂತು. ಅಲ್ಲಂತೂ ಹಾಫ್ ಆನ್ ಅವರ್ ಮಳೆ ನಿಂತೇ ಇಲ್ಲ. ಆಮೇಲೆ ನಾವು ನೋಡಿದ್ವಿ, ಸ್ವಲ್ಪ ಲೈಟಾಗಿ ಕಡಿಮೆ ಆದಮೇಲೆ ನಾವು ಆಮೇಲೆ ಬಂದಿದ್ದೀನಿ, ಕತ್ತಲೆ ಆಗಿಬಿಡುತ್ತೆ ಹೊರ್ಟೋಗೋಣ ಅಂತೇಳಿ ಬಂದಿದ್ದು. ಈ ಥರ ಆಗೋಯ್ತು ನೋಡಿ ಲೈಫು. ಇಪ್ ಒಂದು ತಿಂಗಳಿಂದ ಇದ್ದ ಮನುಷ್ಯ ಇವತ್ತಿಲ್ಲ, ಮೊನ್ನೆ ಇದ್ದ ಮನುಷ್ಯ ಇವತ್ತಿಲ್ಲ ಅಂದಾಗ ಎಷ್ಟು ಬೇಜಾರಾಗುತ್ತೆ. ಹ್ಞೂ ಈ ಥರ ಬೇಜಾರಾಗುತ್ತೆ ನಮಗೆ. ಇಷ್ಟು ಅನ್ನಿಸ್ತಾ ಇದೆ ಅನ್ನೋದು ಅಂತ ಅನ್ಕೋತೀವಿ, ಇನ್ನು ಅವರಿಗೆಲ್ಲ ಯಾವ ಥರ. ನಮ್ಮ ಭವ್ಯ ಅಂತೂ ಎರಡು ಮೂರು ಸರಿ ಫುಲ್ಲು ಪ್ರಜ್ಞೆನೇ ಇಲ್ಲದೆ ಇರೋ ಥರ ಆಗ್ಬಿಟ್ಟು ಅವಳನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಡ್ರಿಪ್ಸ್ ಎಲ್ಲ ಹಾಕ್ಸಿ ಆಮೇಲೆ ಕರ್ಕೊಬಂದಿದ್ದು. ಸಡನ್ನಾಗಿ ಒಬ್ಬ ವ್ಯಕ್ತಿ ಇಲ್ಲ ಅಂದಾಗ ಅರಗಿಸ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಗಿಬಿಡುತ್ತೆ. ಸ್ವಲ್ಪ ಏನು ತುಂಬಾ ಕಷ್ಟ ಆಗುತ್ತೆ. ನೋಡ್ತೀವಿ. ಆಮೇಲೆ ಮನೆಯೆಲ್ಲ ಹೇಗೆ ರಿಪೇರಿ ಮಾಡಿಸಿದ್ದಾನೆ ಅಂದರೆ ಚೆನ್ನಾಗಿ ಮಾಡಿಸಿದ್ದಾನೆ, ನಂಗೆ ಗೊತ್ತೇ ಇಲ್ಲ ಆ ಥರ ಎಲ್ಲ ಮಾಡಿಸಿದ್ದಾನೆ ಅಂತಲೇ. ನಾನು ನಿನ್ನೆ ಹೋದಾಗಲೇ ನೋಡಿದ್ದು. ನಾನು ಹೋಗ್ತಿದ್ದೆ, ಆದರೆ ಒಂದೇ ಊರಲ್ಲಿ ಇಬ್ಬರು ಚಿಕ್ಕಮ್ಮ ಇರುವಾಗ ಆ ಚಿಕ್ಕಮ್ಮನ ಮನೆಗೆ ನಮ್ಮ ಅಜ್ಜಿ ಎಲ್ಲ ಇರ್ತಾರೆ, ಅಲ್ಲೇ ಹೋಗ್ಬಿಟ್ಟು ಹಂಗೆ ಹೊರ್ಟೋಗ್ತೀವಿ. ಈ ಚಿಕ್ಕಮ್ಮ ಸ್ವಲ್ಪ ಗದ್ದೆ ಹತ್ರ ಅಲ್ಲಿ ಇಲ್ಲಿ ಹೋಗಿರ್ತಾರಲ್ಲ, ಅದಕ್ಕೆ ಸ್ವಲ್ಪ ಕಡಿಮೆನೇ ಇಲ್ಲಿ ಹೋಗೋದು. ಆವಾಗೆಲ್ಲ ಅಂದರೆ ರಜದಲ್ಲಿ ಜಾಸ್ತಿ ಅಲ್ಲಿ ಇಲ್ಲಿ ಓಡಾಡೋದು ಆ ಥರದ್ದೆಲ್ಲ ಮಾಡ್ತಾಯಿದ್ವಿ. ಈ ಥರ ಅವನಿಗೆ ಏಜ್ ಬಂದು ಇವಾಗ ತರ್ಟಿ ತ್ರೀ ಇಯರ್ಸ್ ಅಷ್ಟೇ. ಡಾಕ್ಟ್ರು ಲೈಟಾಗಿ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ ಹೇಳಿದ್ರು. ಒಂದೊಂದು ಒಂದೊಂದು ಒಬ್ಬೊಬ್ಬರು ಬಾಯಲ್ಲಿ ಒಂದೊಂದು ಥರ ಹೇಳ್ತಾರೆ. ಒಬ್ಬರು ಅಂತಾರೆ ಎರಡು ಕಿಡ್ನಿನೇ ಇರಲಿಲ್ಲ ಅಂತ. ನನಗೆ ಅನಿಸುತ್ತೆ ಎರಡು ಕಿಡ್ನಿನೇ ಇರಲಿಲ್ಲ ಅಂದರೆ ಇಷ್ಟು ದಿನ ತನಕ ಅವನು ಹೇಗಿದ್ದ? ಈಗ ಏನಾದರೂ ಆ ಥರ ಇದ್ದರೆ ಏನಾದರೂ ಸಿಂಪ್ಟಮ್ಸ್ ಗೊತ್ತಾಗುತ್ತಲ್ವ, ಏನಾದರೂ ಆಗೋದು ಆ ಥರ ಎಲ್ಲ, ಹೇಗಿದ್ದ ಅಂತ ಹೇಳಿ ನೆನೆಸ್ಕೊಂಡ್ರೆ ಮೈ ಜುಮ್ ಅನ್ನುತ್ತೆ. ವಯಸ್ಸಾದವ್ರು ಸ್ವಲ್ಪ ಏನಾರು ಆಗ್ಬಿಟ್ರೆ ಅಷ್ಟೊಂದು ಅನ್ಸಲ್ಲ ಬಿಡು, ಏಜ್ ಆಗಿದೆ, ಇಷ್ಟು ವರ್ಷ ಬದುಕಿದಾರಲ್ಲ ಅನ್ನೋ ಥರನೇ ಅನಿಸುತ್ತೆ. ಈ ಥರ ಮೂವತ್ತು ಮೂವತ್ತು ವರ್ಷ, ಮೂವತ್ತ್ಮೂರು ವರ್ಷ ಈ ಥರ ಮಕ್ಕಳೆಲ್ಲ ಈ ಥರ ಆಗ್ಬಿಟ್ಟಾಗ ಅಪ್ಪ ಅಮ್ಮ ಅಲ್ಲೆಲ್ಲ ಏನು ಹೇಳ್ತಿದ್ರು ಅಂದರೆ, ಮಕ್ಳ ಕೈಯಲ್ಲಿ ಅಪ್ಪ ಅಮ್ಮ ಮಣ್ಣಾಕಿಸ್ಕೋಬೇಕು, ಆದರೆ ಅಪ್ಪ ಅಮ್ಮನೇ ಮಕ್ಳಿಗೆ ಮಣ್ಣಾಕ್ತಾರೆ ಅಂದರೆ ದೇವರು ಯಾವ ಥರ ಇದು ಮಾಡಿದ್ದಾನೆ, ಯಾವ ಥರ ಮೋಸ್ಕಾರ, ಅವನು ಒಳ್ಳೆಯವನಲ್ಲ, ಅಯ್ಯಪ್ಪ ಏನೇನೆಲ್ಲ ಮಾತಾಡ್ತಾಯಿದ್ರು ಅಂದರೆ ನಿಜ. ಯಾವುದೇ ತಂದೆ ತಾಯಿ ಆದರೂ ಅಷ್ಟೇ, ನಮ್ಮ ಮಕ್ಳ ಕೈಯಲ್ಲಿ ನಮಗೆ ಮಣ್ಣು ಹಾಕಿಸ್ಕೋಬೇಕು ಅನ್ನೋ ಇದಿರುತ್ತೆ ಹೊರತು ನಾವು ಅವ್ರಿಗೆ ಮಣ್ಣು ಹಾಕಬೇಕು ಅಂತ ಯಾವ ತಂದೆ ತಾಯಿನೂ ಆಸೆ ಪಡಲ್ಲ. ನೋಡಿ ಯಾವ ಥರ ಮಾಡಿಬಿಡ್ತಾನೆ ದೇವರು, ತುಂಬ ಮೋಸ ಮಾಡಿಬಿಡ್ತಾನೆ. ಇದೊಂದು ಹೇಳೋಣ ಅಂತ ಅಂದ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ.
ಒಂದೊಂದ್ಸರಿ ವೀಡಿಯೋಸ್ಗಳೆಲ್ಲ ನೋಡ್ತಾ ಇರ್ತೀವಲ್ಲ, ಆವಾಗ ಎಷ್ಟೇ ನಾವು ಅಳುನ ಕಂಟ್ರೋಲ್ ಮಾಡ್ಕೋಬೇಕು ಅನ್ ಅಂದ್ಕೊಂಡಿದ್ರು ಆ ವೀಡಿಯೋಸ್ ನೋಡ್ತಾ ನೋಡ್ತಾ ಏನಾಗುತ್ತೆ ಅಂದರೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಕಣ್ಣೀರು ತಾನಾಗಿಯೇ ಬರ್ತಾ ಇರುತ್ತೆ. ಎಲ್ಲರೂ ಸಾಯ್ತಾರೆ, ಸಾಯಲ್ಲ ಅಂತಲ್ಲ, ಇವತ್ತು ಅವರು ನಾಳೆ ನಾವು. ಆದರೆ ಮೂವತ್ತ್ಮೂರು ವರ್ಷಕ್ಕೆ ಮತ್ತು ಮದುವೆಯಾಗಿ ಒಂದು ತಿಂಗಳಿಗೆ ಈ ಥರ ಎಲ್ಲ ಮಾಡಬಾರ್ದಿತ್ತು ಅನ್ನೋದು ಒಂದು ಬೇಜಾರಷ್ಟೇ ಎಲ್ರಿಗೂ. ಆಮೇಲೆ ಜನಗಳಿಗೆ ಅಂದರೆ ತುಂಬ ರಶ್ ಇತ್ತು. ನಮ್ಮ ಆಫೀಸ್ನವರೆಲ್ಲ ಬಂದಿದ್ದರು, ಎಷ್ಟು ಎಪ್ಪತ್ತು ಜನ ಏನೋ ಬಂದಿದ್ರು ಅಂತ ಅವರೆಲ್ಲ ಬಂದಿದ್ದರು ತುಂಬ. ಆಮೇಲೆ ಯಾರೇ ಒಂದು ಏನೇ ಆದ್ರೂ ಸ್ಟೇಟಸಲ್ಲಿ ಹಾಕ್ಬಿಡ್ತಿದ್ದೆ, what WhatsApp WhatsApp ಸ್ಟೇಟಸಲ್ಲಿ. ಆವಾಗ ನಾವು ನೋಡಿಬಿಟ್ಟು ನಮಗೆ ಆ ಊರು ಸ್ವಲ್ಪ ಪರಿಚಯ ಇರೋದ್ರಿಂದ ಆಮೇಲೆ ನಾನು ಭವ್ಯಂಗೆ ಫೋನ್ ಮಾಡಿಬಿಟ್ಟು ಏನಾಯಿತು, ಇದು ಯಾರು ಈ ಥರ ಹಾಕಿದ್ದ ನಾಗರಾಜು, ಯಾರು ಅವರು, ಆ ಥರ ಎಲ್ಲ ಕೇಳ್ತಾ ಇದ್ದೆ. ಅವನ ಹೆಸರು ಬಂದು ನಾಗರಾಜು ಅಂತೇಳಿ ಕೇಳ್ತಿದ್ದೆ, ವಿಚಾರಿಸ್ಕೋತಿದ್ವಿ. ಇವಾಗ ಆ ಮನೆ ಹೆಂಗಿದೆ ಅಂದರೆ, ನಾನು ಎರಡು ವರ್ಷದಿಂದ ಹೋಗಿರ್ಲಿಲ್ವಲ್ಲ, ಮೊನ್ನೆ ನಿನ್ನೆ ನೋಡ್ಬಿಟ್ಟು ಹೋದಾಗ ಈ ಥರ ಎಲ್ಲ ಮಾಡ್ತಿದ್ನ ಮನೇನ, ಈ ಥರ ಎಲ್ಲ ಇಟ್ಕೊಂಡಿದ್ನ, ಈ ಥರ ಶಾಕಿಂಗು ನನಗೂ. ಅಯ್ಯಪ್ಪ, ಅಷ್ಟೆಲ್ಲ ಮಾಡಿಸಿ ದೇವರು ನೀನು ಚೆನ್ನಾಗಿರೋ ಟೈಮಲ್ಲೇ ಕಿತ್ಕೊಬಿಟ್ಟ. ಚೆನ್ನಾಗಿರಲ್ವಲ್ಲ ಅಂಥ ಟೈಮಲ್ಲಿ ಏನೂ ಮಾಡಲ್ಲ ಅವನು. ನೋವು ಅದೇನು ಹೇಳ್ತಾರಲ್ಲ, ಕಷ್ಟದ ಮೇಲೆ ಕಷ್ಟ ಕೊಡ್ತಾನೆ ಇರ್ತಾನೆ. ಇನ್ನೇನು ಇಲ್ಲ, ಎಲ್ಲ ಒಂದು ಒಂದು ಹಂತಕ್ಕೆ ಬಂದಿದೆ ಅನ್ನೋ ಟೈಮಲ್ಲಿ ಈ ಥರ ಮೋಸ ಮಾಡಿಬಿಡ್ತಾನೆ ದೇವರು. ಓಕೆ.